Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಇದು ಭಾನುವಾರದ್ದು ಭೀಮನ ಅಮಾವಾಸ್ಯೆ ಪೂಜೆದು ಸಿಂಪಲ್ ಪೂಜೆ ಮಾಡಿದ್ದೀನಿ. ಅದರ ಜೊತೆಯೇ ಎಣ್ಗಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬೆಳಗ್ಗೆ ನಾನು ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದ್ದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಜಾರಿಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಂಚಾಗುವಷ್ಟು ಶುಂಠಿ, ಒಂದು ಇಡೀ ಕಾಯಿ, ಒಂದೇ ಒಂದು ಚಿಕ್ಕ ಟೊಮೊಟೊ ಮತ್ತು ಎರಡು ಸಣ್ಣ ಸಣ್ಣವು ಈರುಳ್ಳಿ, ಜೊತೆಗೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಇದ್ರ ಜೊತೆ ಒಂದು ಚಿಟಿಕೆ ಅರಿಶಿಣ, ಒಂದು ಸ್ಪೂನ್ ಖಾರದ ಪುಡಿ, ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, 2 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಸಾರಿ, ನನ್ನ ವಾಯ್ಸು ಕರೆಕ್ಟಾಗಿ ಕೇಳಿಸ್ತಿಲ್ಲ ಅಂದರೆ ಕೆಮ್ಮಾಗಿ ವಾಯ್ಸೆಲ್ಲ ಹೋಗ್ಬಿಟ್ಟಿದೆ. ನೋಡ್ಬೋದು ಇವಾಗ ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಈ ಮಸಾಲೆನ ಆ ಬದನೆಕಾಯಿಗೆ ಇದು ಒಂದೊಂದೇ ತೊಗೊಂಡು ಅದರೊಳಗಡೆ ತುಂಬಬೇಕು. ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೆಳಗ್ಗೆ ಬೇಗ ಆಗುತ್ತೆ ಅಂದ್ಬಿಟ್ಟು ಬೇಗ ಇದು ಮಧ್ಯಾಹ್ನಕ್ಕೂ ರೈಸ್ಗೂ ಆಗುತ್ತೆ ಮತ್ತು ಬೆಳಗ್ಗೆಗೂ ಆಗುತ್ತೆ ಅಂದ್ಬಿಟ್ಟು 2 ಟೈಮ್ಗೆ ಆಗುವಷ್ಟು ಎಣ್ಗಾಯಿ ಮಾಡಿದ್ದೆ. ಮತ್ತು ಪೂಜೆ ಎಲ್ಲ ಮಾಡಬೇಕಿತ್ತಲ್ವ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ಇದನ್ನೇ ಮಾಡಿದೆ. ನೋಡ್ಬೋದು ಈ ಥರ 4 ಭಾಗ ಒಂದು ಬದನೆಕಾಯಿಲಿ 4 ಭಾಗ ಮಾಡಿಕೊಂಡು ಸೆಂಟ್ರಿಗೆಲ್ಲ ಆಗಬೇಕು ಮಸಾಲೆಲ್ಲ ನೀಟಾಗಿ ನೋಡಿ ಈ ಥರ ಫಿಲ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗಂತೂ ಕಾಂಬಿನೇಷನ್ ಸೂಪರು. ಪ್ಲೀಸ್ ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಈ ಚಾನಲ್ಗೆ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು. ನೋಡ್ಬೋದು ಈ ಥರ ನೀಟಾಗಿ ಫಿಲ್ ಮಾಡ್ಕೋಬೇಕು. ನಾವು ಹೇಗೆ ಫಿಲ್ ಮಾಡ್ಕೊತೀವೋ ಹಾಗೆ ಬದನೆಕಾಯಿನೂ ಟೇಸ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ನೀಟಾಗಿ ಬದನೆಕಾಯಿಗೆ ಹಿಡಿಯುತ್ತೆ ಅಂದ್ಬಿಟ್ಟು ಈ ಥರ ನೀಟಾಗಿ ಫಿಲ್ ಮಾಡ್ಕೋಬೇಕು. ನಾನು ಎಲ್ಲವನ್ನೂ ಇದೇ ಥರನೇ ಫಿಲ್ ಮಾಡಿಕೊಂಡು ಎಣ್ಗಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫುಲ್ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್. ಇದಾದಮೇಲೆ ನೆಕ್ಸ್ಟು ಪಾತ್ ಪೂಜೆ ಮಾಡಿರೋದೆಲ್ಲ ವೀಡಿಯೋ ಇದೆ, ಮತ್ತು ದೇವ್ರ ಪೂಜೆ ಮಾಡಿದೆಲ್ಲ ವೀಡಿಯೋ ಇದೆ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಒಂದು ಬಾಣಲಿಗೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು.
ನಾನು ಚಿಕ್ಕದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದೇ ಒಂದು ಸಣ್ಣ ಈರುಳ್ಳಿ ಫ್ರೈಗೆ ಅಂತ. ಇದು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹೇಗೆ ಬರ್ತಾಯಿದೆ ವ್ಲಾಗು, ತಿಂಡಿ ಮತ್ತು ಪೂಜೆ ರಂಗೋಲಿ ಎಲ್ಲ ಒಂದರಲ್ಲೇ ಹಾಕ್ತಾಯಿದ್ದೀನಿ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಇವಾಗ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ಒಂದೊಂದೇ ಬದನೆಕಾಯಿ ಹಾಕಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಫಿಲ್ ಮಾಡಿದ್ದೀನಿ ಅಂತ. ನೀವು ಈ ಥರ ಫಿಲ್ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಒಂದೊಂದೇ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಇದನ್ನು ಬೇಯಿಸ್ಕೋಬೇಕು, ನೀರು ಏನೂ ಹಾಕಬಾರ್ದು. ಎಣ್ಣೆಲೇ ಚೆನ್ನಾಗಿ ಬೆಂದರೆ ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡು ನೀರು ಹಾಕ್ಕೋಬೋದು. ನೋಡಿ, ನಾನೊಂದು 5-10 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊತೀನಿ. ಬದನೆಕಾಯಿ ಒಂದು ಸ್ವಲ್ಪ ಬೇಯಬೇಕು, ಅದಕ್ಕೆ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಬೇಗ ಆಗುತ್ತೆ. ನೋಡ್ಬೋದು ಇವಾಗ ಅರ್ಧ ಬೆಂದಿದೆ. ಅವಾಗವಾಗ ತಿರುಗ್ತಾ ಇರಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಆಲ್ರೆಡಿ ಅಲ್ಲೇ ಬೆಂದಿದೆ. ಇನ್ನೊಂದು 5-10 ನಿಮಿಷ ಆದರೆ ಫುಲ್ಲು ಬೇಯುತ್ತೆ. ನೋಡಿ ಇವಾಗೆಲ್ಲ ಫುಲ್ಲು ಬೆಂದಿದೆ. ಇವಾಗ ನಾನು ಏನು ಮಿಕ್ಕಿದ್ದೇನಿದೆಯಾ ಮಸಾಲೆ, ಆ ಮಸಾಲೆನೇ ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಬದನೆಕಾಯಿ ಫಿಲ್ ಮಾಡಿ ಇನ್ನೂ ಮಿಕ್ಕಿರುತ್ತಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಗೊಜ್ಜು ಥರ ಬೇಕಾ ಇಲ್ಲ ಸ್ವಲ್ಪ ತೆಳು ಬೇಕಾ ಅಂತ ನೀವು ನೋಡ್ಕೊಂಡು ಮಾಡ್ಕೋಬೇಕು. ನಾನು ಸ್ವಲ್ಪ ಗೊಜ್ಜು ಥರ ಬೇಕು ಅಂತ ನೀರು ಕಮ್ಮಿನೇ ಹಾಕ್ಕೊಂಡು ಗೊಜ್ಜು ಥರ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಬದನೆಕಾಯಿಗೆಲ್ಲ ರೊಟ್ಟಿಗೆ ಬೇಕು, ಅದಕ್ಕೆ. ಎಲ್ಲರೂ ಭೀಮನ ಅಮಾವಾಸ್ಯೆ ಹೇಗೆ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಾ, ಯಾರ್ಯಾರು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾವು ಸಿಂಪಲಾಗಿ ಮಾಡಿದ್ದೀನಿ. ಅದರದ್ದೊಂದು ಕ್ಲಿಪ್ಪಿಗೆ ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ನೀರೆಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದು ಸತಿ ಈ ಥರ ಮಿಕ್ಸ್ ಮಾಡಬೇಕು. ನೋಡ್ಬೋದು ಹೇಗೆ ಕಾಣ್ತಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಎಣ್ಗಾಯಿ. ಮತ್ತು ಅದಕ್ಕೆ ಅದು ಕಾಂಬಿನೇಷನ್ ಆಗಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಚಪಾತಿ ಆದರೆ ತುಂಬ ಚೆನ್ನಾಗಿರುತ್ತೆ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಂದು ಸತಿ ಈ ಥರನೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಿಂಪಲ್ ರೆಸಿಪಿ. ನೋಡ್ಬೋದು ಇದು ಇವಾಗ ಕುದಿಯೋಕ್ಕೆ ಬಿಡೋಣ ಚೆನ್ನಾಗೆ. ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ನಾನೇನು ತೆಳು ಮಾಡ್ಕೊಂಡಿಲ್ಲ, ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಬದನೆಕಾಯಿ ಎಲ್ಲ ಫುಲ್ಲು ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು. ಅದಕ್ಕೆ ನಾನು ಅದ್ರ ಮೇಲೆ ಒಂದು ಸ್ವಲ್ಪ ಮಸಾಲೆ ಇತ್ತಲ್ಲ, ಆ ಮಸಾಲೆ ಎಲ್ಲ ಅದ್ರ ಮೇಲೆ ಫಿಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಫಿಲ್ ಮಾಡಿಬಿಟ್ಟು ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡ್ಬೋದು ಇವಾಗ ಎಷ್ಟು ತೆಳುವಾಗ್ಬಿಟ್ಟಿದೆ, ಆವಾಗಲೇ ಎಷ್ಟು ಗಟ್ಟಿ ಇತ್ತು, ಇವಾಗೆಲ್ಲ ಫುಲ್ ಒಂದು ಸ್ವಲ್ಪ ತೆಳುವಾಗಿದೆ. ಇದು ಒಂದು 5-10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಮತ್ತೆ ಗಟ್ಟಿಯಾಗುತ್ತೆ. ಬದನೆಕಾಯಿ ಬೇಯಬೇಕಲ್ವಾ, ನೋಡ್ಬೋದು ಬದನೆಕಾಯಿ ಎಲ್ಲ ಹೇಗೆ ಕಾಣ್ತಿದೆ ಅಂತ. ಮುಟ್ಟು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಬದನೆಕಾಯಿ ಬೆಂದಿದೆಯಾ ಅಂತ. ಯಾರ್ಯಾರಿಗೆ ಹೀಗೆ ಬದನೆಕಾಯಿ ಎಣ್ಗಾಯಿ ಇಷ್ಟ ಅಂತ ಹೇಳಿ. ನಮ್ಮ ಮನೇಲಿ ನಮ್ಗೆ ಹಸ್ಬೆಂಡ್ಗೆ ಇಷ್ಟನೇ ಇಲ್ಲ ಬದನೆಕಾಯಿ, ಮಾಡ್ತೀನಿ ಅಂದ್ರೇ ಇಷ್ಟ ಆಗಲ್ಲ. ಅದಕ್ಕೆ ನಾನು ನಮ್ಮ ಮಕ್ಕಳೇ ತಿನ್ನೋದು. ಇವಾಗಿದು ರೆಡಿಯಾಗಿದೆ. ಫುಲ್ಲು ಬದನೆಕಾಯಿ ಗೊಜ್ಜು ಎಲ್ಲ ಹದವಾಗಿ ಆಗಿದೆ. ಆಗಲೇ ಎಷ್ಟು ತೆಳು ಇತ್ತು, ಇವಾಗ ಫುಲ್ಲು ಗಟ್ಟಿಯಾಗ್ಬಿಟ್ಟಿದೆ. ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ರೊಟ್ಟಿ ಮಾಡಿದ್ದೆ, ಒಂದು ಸೈಡು ಎಣ್ಗಾಯಿ ಗೊಜ್ಜು ಮಾಡಿ ಒಂದು ಸೈಡ್ ರೊಟ್ಟಿನೂ ಮಾಡ್ತಾಯಿದ್ದೆ. ನೋಡ್ಬೋದು, ಬಿಸಿ ಬಿಸಿ ಎಣ್ಗಾಯಿ ಗೊಜ್ಜು, ಬಿಸಿ ಬಿಸಿ ರೊಟ್ಟಿ ಕಾಂಬಿನೇಷನ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ.
ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ.
ತಿಂಡಿ ತಿಂದ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ಇವಾಗ ಪೂಜೆ ವ್ಲಾಗ್. ನಾನು ಬೆಳಗ್ಗೆನೇ ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಹೇಗೆ ಕಾಣ್ತಿದೆ ರಂಗೋಲಿ ನೋಡ್ಬೋದು. ನನ್ನ ಪೂಜೆ ಆದಮೇಲೆ ವ್ಲಾಗ್ನ ಇದು ಮಾಡಿದ್ದು. ನನ್ನ ಮಗ ಒಂದು ಸ್ವಲ್ಪ ಅಳಿಸ್ಬಿಟ್ಟಿದ್ದಾನೆ ಆ ಸೈಡು, ಆದರೂ ಪರವಾಗಿಲ್ಲ, ಎಷ್ಟು ಬಿಟ್ಟಿದ್ದಾನೆ. ಹಾಗೆ ಸಿಂಪಲ್ಲಾಗಿ ಪೂಜೆನೂ ಮಾಡಿದ್ದೀನಿ. ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ದೀವಿ. ಯಾರ್ಯಾರು ಮಾಡಿದ್ದೀರಾ? ಎಲ್ಲರೂ ಜೋರಾಗಿ ಮಾಡಿದ್ದೀರಾ, ಸಿಂಪಲಾಗಿ ಮಾಡಿದ್ದೀರಾ? ನಾವಂತೂ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನಾನಿವಾಗ 8 ವರ್ಷದಿಂದ ಮಾಡ್ತಾಯಿರೋದು. ನಮ್ಮ ಮದುವೆ ಆದಾಗಿಂದ ಇಲ್ಲಿವರೆಗೂ ಭೀಮನ ಅಮಾವಾಸ್ಯೆ ಒಂದಿನ ತಪ್ಪಿಸಿಲ್ಲ. ಇವಾಗ ನಮ್ಮ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ಜಾಸ್ತಿ ನೀರು ಹಾಕಲ್ಲ, ಯಾಕಂದರೆ ಒಂದು ಸ್ವಲ್ಪ ಕಾಲು ಏಟಾಗ್ಬಿಟ್ಟಿದೆ. ಅಲ್ಲಿ ಬ್ಲಾಕ್ ಕಲರ್ ಕಾಣ್ತಿದೆಯಲ್ಲ, ಅದೊಂದು ಸ್ವಲ್ಪ ಏಟಾಗಿದೆ ಅವ್ರಿಗೆ. ಅದಕ್ಕೆ ನಾನು ಲೈಟಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೈಯಲ್ಲೇ ಎಲ್ಲ ತೊಳ್ಕೊತಾ ಇದ್ದೀನಿ. ಅವರು ನೀರು ಜಾಸ್ತಿ ಹಾಕ್ಬೇಡ ಹಾಕ್ಬೇಡ, ಸಿಂಪಲ್ಲಾಗಿ ಹಾಕು ಅಂತಿದ್ರು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಗಾಯಕ್ಕೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀರು ತಾಗಬಾರ್ದು, ಇಲ್ಲಾಂದರೆ ಸೆಪ್ಟಿಕ್ ಆಗಿಬಿಡುತ್ತೆ. ಅದಕ್ಕೆ ನೀಟಾಗೆಲ್ಲ ಒರೆಸ್ಕೊಂಬಿಟ್ಟೆ.
ಪೂಜೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಪ್ಲೀಸ್ ವಾಚ್ ಮಾಡಿ.
ಮಧ್ಯ ಮಧ್ಯ ನಮ್ಮ ಹುಡುಗ ನಮ್ಮ ಹುಡುಗಿ ಇಬ್ಬರು ಡಿಸ್ಟರ್ಬ್ ಮಾಡ್ತಾಯಿದ್ರು. ನೋಡ್ಬೋದು ಆ ಸೈಡ್ ಸೈಡಲ್ಲಿ ಕಾಲೆಲ್ಲ ಕಾಣ್ತಾ ಇದೆ ನಮ್ಮ ಮಕ್ಕಳವು. ಈ ಕಡೆ ಮಗಳು, ಆ ಕಡೆ ಮಗ, ಇಬ್ಬರೂ ಅದು ಎಳಿಯೋದು ಇದು ಎಳಿಯೋದು. ನೋಡಿ ಅಲ್ಲಿ ಉದ್ಗಡ್ಡಿ ಎತ್ಕೊಂಬಿಟ್ರು. ಎತ್ಕೊಂಡೋಗೋದು, ಆ ಕಡೆ ಬಿಸಾಕ್ಬಿಡೋದು, ನಾನು ಮತ್ತೆ ಹೋಗೋದು ತೊಗೊಂಬರೋದು, ಇದೇ ಆಗ್ತಿತ್ತು. ಈ ಮಕ್ಳು ಇಟ್ಕೊಂಡು ಇವೆಲ್ಲ ಮಾಡೋದು ಸ್ವಲ್ಪ ಕಷ್ಟ, ಆದರೂ ಮಾಡಬೇಕಲ್ವಾ. ವರ್ಷಕ್ಕೆ ಒಂದು ಸತಿ ಭೀಮನ ಅಮಾವಾಸ್ಯೆ ಬರೋದು, ಅದಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗ ಕುತ್ಕೊಂಬಿಟ್ಟ ಕೆಳಗಡೆ, ಏನೋ ಮಾಡ್ತಾ ಇದ್ದಾರೆ ನಮ್ಮಮ್ಮ ಅಂತ. ಇವಾಗೆಲ್ಲ ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಲಾಸ್ಟಿಗೆ ಮಂಗಳಾರತಿ ಮಾಡ್ತಾಯಿರೋದು. ನಾನು ದೀಪದಲ್ಲೇನು ಮಾಡಲ್ಲ, ಕರ್ಪೂರನೇ ಹಾಕ್ಬಿಟ್ಟು ಅದರಲ್ಲೇ ಮಂಗಳಾರತಿ ಮಾಡ್ಕೊತೀನಿ. ಈ ಪೂಜೆ ನಿಮಗೆ ಹೇಗೆ ಅನ್ನಿಸ್ತು? ಸಿಂಪಲ್ ಪೂಜೆ, ಸಿಂಪಲ್ಲಾಗಿತ್ತು ಈ ವ್ಲಾಗು. ನೋಡ್ಬೋದು ಝೂಮ್ ಮಾಡಿತಾ ಇದ್ದಾರೆ. ಕಾಲು ಪಾಪ ತುಂಬ ಏಟಾಗ್ಬಿಟ್ಟಿತ್ತು, ಮನೇಲೇ ಇದ್ದರು ಒಂದು ವಾರ. ಲಾಸ್ಟಿಗೆ ಕಂಕಣ ಕಟ್ಕೊಂಡಿದ್ದೀವಿ. ಲಾಸ್ಟಿಗೆ ನಮ್ಮ ಹಸ್ಬೆಂಡ್ ಒಂದು ಗಿಫ್ಟ್ ತಂದು ಕೊಟ್ಟರು, ನೋಡಿಬಿಟ್ಟು ತುಂಬ ಖುಷಿಯಾಯಿತು. ಚಿಕ್ಕದೇ ಆದ್ರೂ ಅವ್ರು ಏನು ಕೊಟ್ರು ಖುಷಿ ಅಲ್ವಾ. ಸರಿ ಫ್ರೆಂಡ್ಸ್, ಓಕೆ, ಮತ್ತೆ ಮುಂದಿನ ಬ್ಲಾಗ್ದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, thank you for watching.